ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಏನಿಲ್ಲಿ ಇಷ್ಟು ಜನ ಬಂದಿದ್ದಾರೆ, ಇವರಿಗೆ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬಂದು ಈ ಒಂದು ಸಮಸ್ಯೆನ ಬಗೆಹರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಇವರಿಗೆಲ್ಲ ಒಂದು ಗ್ರೇಟ್ ಅಂತಾನೆ ಹೇಳ್ಬೇಕು. ಇವತ್ತು ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರೈಮರಿ ಮತ್ತೆ ಹೈಸ್ಕೂಲ್ ಟೀಚರ್ಸ್ ರೆಕ್ರೂಟ್ಮೆಂಟ್ ಅಲ್ಲಿ ಒಂದು ಬ್ಯಾಕ್ಲಾಗ್ಸ್ ಮಾರ್ಕ್ಸ್ 20% ಕನ್ಸಿಡರ್ ಮಾಡ್ತಾ ಇದ್ರು. ಮತ್ತೆ B.Ed marks 10%, ಒಂದು ಟೆಟ್ 20%, CETದು 50% ಇತ್ತು. ನಮಗೆ ಈ ಒಂದು ಟೀಚರ್ ರೆಕ್ರೂಟ್ಮೆಂಟ್ ಅಲ್ಲಿ ಬ್ಯಾಕ್ಲಾಗ್ಸ್ ಸ್ಕೋರ್ಸ್ ಏನಿದೆ ಅದನ್ನ ಕೈ ಬಿಡಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಇದೆ. ಮತ್ತೆ ಎಲ್ಲರಿಗೂ ಮನವಿನೂ ಕೊಟ್ಟಿದ್ದೀವಿ. ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಮುಂದಿನ ರೆಕ್ರೂಟ್ಮೆಂಟ್ ನೆಕ್ಸ್ಟ್ ನೋಟಿಫಿಕೇಶನ್ ಒಳಗಡೆನೆ ಏನು ಒಂದು ಬ್ಯಾಕ್ಲಾಗ್ಸ್ ಸ್ಕೋರು ಮತ್ತೆ ಬಿ.ಎಡ್ ಸ್ಕೋರ್ ಇತ್ತು, ಅದನ್ನ ಕೈ ಬಿಟ್ಟು TET TET ಮತ್ತೆ CET marks consider ಮಾಡಿ ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡಿ ಅಂತ ಒಂದು ಮನವಿ ಮಾಡಿದ್ವಿ. ಅದಕ್ಕೆ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್, ಎಜುಕೇಶನ್ ಡಿಪಾರ್ಟ್ಮೆಂಟು ಸ್ಪಂದಿಸಿದ್ದಾರೆ. ಆದಷ್ಟು ಬೇಗ ಈ ಒಂದು ಚೇಂಜಸ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ಏನಪ್ಪಾ ಅಂದ್ರೆ, ಬಿ.ಕಾಮ್ ಓದ್ತಾ ಇರೋ ಒಂದು ಸ್ಟೂಡೆಂಟ್ಸು ಒಂದು TET exam, TETಗೆ ಒಂದು ಅವಕಾಶ ಇತ್ತು. ಆದ್ರೆ ಬಿ.ಕಾಮ್ ಆದ್ಮೇಲೆ ಬಿ.ಎಡ್ ಮಾಡೋಕ್ಕೂ ಅವಕಾಶ ಮಾಡಿದ್ದಾರೆ. ಅದ್ರ ಜೊತೆಲಿ ಏನಪ್ಪಾ ಅಂದ್ರೆ CETಗೆ ಅವಕಾಶ ವಂಚಿತರಾಗಿದ್ರು. ಅದಕ್ಕೂ ನಾವು ಮನವಿ ಮಾಡಿದ್ವಿ. ಲಾಸ್ಟ್ ಟೈಮು ಒಂದು ಧಾರವಾಡದಲ್ಲಿ ಒಂದು ಹೈಕೋರ್ಟಲ್ಲೂ ಅದು ಒಂದು ಮೆಸೇಜ್ ಕಳಿಸಿದ್ದಾರೆ. ಏನಪ್ಪಾ ಅಂದ್ರೆ ಅದರಲ್ಲೂ ಒಂದು ಕೋರ್ಟ್ ಆರ್ಡರ್ ಇದೆ. ಒಂದು ಬಿ.ಕಾಮ್ ಮಾಡಿದವ್ರಿಗೆ ಬಿ.ಎಡ್ ಅವಕಾಶ ಇತ್ತು, TETಗೆ ಅವಕಾಶ ಇತ್ತು, ಮತ್ತೆ CETಗೂ ಅವಕಾಶ ಮಾಡಿಕೊಡಿ ಅಂತ ಕೋರ್ಟ್ ಆರ್ಡರ್ನು ಇದೆ. ಅದನ್ನು ನಾವು ಮನವಿ ಕೊಟ್ಟಿದ್ದೀವಿ. ಅದು ಆದಷ್ಟು ಬೇಗ ಚೇಂಜಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, NOC ಏನಂದ್ರೆ, ಒಂದು ಸರಿ ಟೀಚರ್ ರೆಕ್ರೂಟ್ಮೆಂಟ್ ಆದ್ಮೇಲೆ ಮತ್ತೆ ಇನ್ನೊಂದ್ಸತಿ ಬೇರೆ ಡಿಸ್ಟಿಕ್ಗೆ ಮತ್ತೆ ಎಕ್ಸಾಮ್ಸ್ ಬರೆದು ಅವರು ಬೇರೆ ಡಿಸ್ಟಿಕ್ಗೆ ಅವಕಾಶ ತಗೊಂತಾ ಇದ್ರು. ಅದರಿಂದ ಬೇರೆಯವ್ರಿಗೆ ಅದು ಏನು ಆಲ್ರೆಡಿ ಜಾಬ್ ತಗೊಂಡಿದಾರಲ್ಲ, ಆ ಡಿಸ್ಟಿಕ್ ಒಂದು ಬ್ಯಾಕ್ಲಾಗ್ಸ್ ಆಗ್ತಾ ಇತ್ತು. ಆ ಒಂದು ಹುದ್ದೆ ಆ ಥರದ್ದು ಅವಾಯ್ಡ್ ಮಾಡ್ಬೇಕಂತ NOCದು ಅದನ್ನು ಒಂದು ಕ್ಯಾನ್ಸಲ್ ಮಾಡ್ಬೇಕು ಅಂತ ಒಂದು ಮನವಿ ಕೊಡ್ತಾ ಇದೀವಿ. ಅದನ್ನು ಕೂಡ ನಮ್ಮ ಸ್ಟೂಡೆಂಟ್ಸ್ ಪರವಾಗಿ ಒಂದು ಸರ್ಕಾರ ಇರ್ಬೋದು ಮತ್ತೆ ಆಫೀಸರ್ಸ್ ಯಾರಿದ್ದಾರೆ, ಕಮಿಷನರ್ ಅವರೆಲ್ಲರೂ ನಮಗೆ ಸ್ಪಂದಿಸಿ ಅದನ್ನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಸರ್ಕಾರಕ್ಕೆ ಎಲ್ಲಾ ಸ್ಟೂಡೆಂಟ್ಸ್ ಪರವಾಗಿ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಸ್ಟೂಡೆಂಟ್ಸ್ ಅಷ್ಟೇ, ಸುಮಾರು ಒಂದು ವರ್ಷದಿಂದ ನಾವು ಏಜ್ ರಿಲ್ಯಾಕ್ಸೇಷನ್ ಕೇಳ್ತಾ ಇದ್ವಿ. ಆ ಏಜ್ ರಿಲ್ಯಾಕ್ಸೇಷನ್ ಇವಾಗ ಸರ್ಕಾರ ನಮ್ಮ ಒಂದು ಮನವಿಗೆ ಸ್ಪಂದಿಸಿ, ಅಂದ್ರೆ 3 ವರ್ಷ, ಅಂದ್ರೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಅಂದ್ರೆ ಒಂದು ವರ್ಷ, ನೆಕ್ಸ್ಟ್ ಒಂದು ವರ್ಷ ನೋಟಿಫಿಕೇಶನ್ ಏನೆಲ್ಲ ಆಗುತ್ತೆ ಸರ್ಕಾರದಿಂದ, ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ, ಗ್ರೂಪ್ ಡಿ ಇದು ಎಲ್ಲಾ ನೋಟಿಫಿಕೇಶನ್ಸ್ಗೆ ಈಗ ಆಗಿರೋ ನೋಟಿಫಿಕೇಶನ್ಗೂ ನಾವು ಕೇಳಿದೀವಿ. ಅಂದ್ರೆ ಆಗಿರೋ ನೋಟಿಫಿಕೇಶನ್ ಅಂದ್ರೆ PDO ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಆ ಒಂದು ನೋಟಿಫಿಕೇಶನ್ಗೆ ಅವಕಾಶ ಮಾಡಿಕೊಡಿ ಅಂತಲೂ ಕೇಳಿದ್ವಿ. ಬಟ್ ಆದರೆ ಈ ಒಂದು ಆರ್ಡರ್ ಬರೋವರೆಗೂ ನೋಡಬೇಕು. ಲಾಸ್ಟ್ 2 ಮಂತ್ಸ್ ಬ್ಯಾಕ್ ಈ ಒಂದು ಆರ್ಡರ್, ಅಂದರೆ ಗೌರ್ಮೆಂಟ್ ಆರ್ಡರ್ ಹೊರಡಿಸಿದ್ರು, ಈ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತೇಳಿ. ಅವಾಗಲೇ ನಾವು ಕೇಳ್ಕೊಂಡಿದ್ವಿ, ಯಾರು ಆಲ್ರೆಡಿ ಏನು ನೋಟಿಫಿಕೇಶನ್ ಆಗಿದೆ ಅದಕ್ಕೂ ಒಂದು ಅವಕಾಶ ಮಾಡಿಕೊಡಿ ಏಜ್ ರಿಲ್ಯಾಕ್ಸೇಷನ್ ಅಂತೇಳಿ. ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ಒಂದು ಏಜ್ ರಿಲ್ಯಾಕ್ಸೇಷನ್ ಮಾಡಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ಗೂ ಏನು ಲಾಸ್ಟ್ ಅಟೆಂಪ್ಟ್ ಇದೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ದಯವಿಟ್ಟು ಚೆನ್ನಾಗಿ ಓದ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಮತ್ತು ಏನೇ ಸಮಸ್ಯೆ ಇದ್ರೂ ಈ ಒಂದು ಸಮಸ್ಯೆನ ಬಗೆಹರಿಸೋದ್ರಲ್ಲಿ ನಾವು ಮುಂದೆ ಬರ್ತೀವಿ. ಮತ್ತು ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಸರ್ಕಾರಕ್ಕೆ ಮತ್ತೊಮ್ಮೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದ್ರ ಜೊತೆ ಏನಪ್ಪಾ ಅಂತ ಅಂದರೆ, ಸರ್ಕಾರಕ್ಕೆ ಈ ವಿಡಿಯೋ ಮುಖಾಂತರ ಈ ಒಂದು ಪ್ರೆಸೆಂಟ್ ಸಿಚುವೇಶನಲ್ಲಿ PSI ಒಂದು ಏನು ಈ ಸೆಪ್ಟೆಂಬರ್ 22 ಇದೆ, ದಯವಿಟ್ಟು ಒಂದು ವಾರ ಆದರೂ ಪೋಸ್ಟ್ಪೋನ್ ಮಾಡಿ ಆ ಒಂದು UPSC exams ಬರೆಯೋರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. Thank you so much. ನಮಸ್ಕಾರ.